ಹಲೋ ವೀಕ್ಷಕರೇ, welcome back to Harsha Seetha channel. ತುಂಬ ಆಚೆಗಡೆ ವೆದರ್ ನೋಡಿದ್ರೆ ಕೋಲ್ಡ್ ಇದೆ, ವಿಂಟರ್ ಸೀಸನ್ ಬೇರೆ. ಏನಾದರೂ ಸ್ಪೆಷಲ್ ತಿನ್ನಬೇಕು ಅಂತ ಅನಿಸ್ತಿತ್ತು. ಓಕೆ, ಏನಾದರೂ ತಿನ್ನೋಣ ಅಂತ ಅಂದ್ಕೊಂಡೆ. ಮನೆಯಲ್ಲಿ ಇವತ್ತು ಮಾಡ್ಕೊಂಡಿರೋದು ಲಂಚ್ಗೆ ಅಂತ ಹೇಳಿ ವಾಂಗಿಬಾತು. ವಾಂಗಿಬಾತು ನಾರ್ಮಲ್ ಆಯಿತು, ಏನಾದರೂ ಸಮಥಿಂಗ್ ಸ್ಪೆಷಲ್ ಅಂದ್ಕೊಂಡಾಗ ಷಷ್ಠಿ ಕೂಡ ಮುಗ್ದಿದ್ರಿಂದ ಇವತ್ತಿಂದ ನಾನ್ ವೆಜ್ ತಿನ್ಬೋದು. ನೆನ್ನೆ ಫ್ರೈಡೇ ಆಗಿತ್ತು, ಇವತ್ತು ಸ್ಯಾಟರ್ಡೆ, ಸ್ಯಾಟರ್ಡೇನ ನಾನ್ ವೆಜ್ ತಿನ್ಬೋದು ಅಂತ ಹೇಳಿ ಓಕೆ ಏನು ಮಾಡೋಣ, ಎಗ್ ಎಗ್ಗದ ಏನಾದರೂ ರೆಸಿಪಿ ಮಾಡ್ಕೊಂಡು ತಿನ್ನೋಣ ಹೊಸದಾಗಿ ಅಂತ ಅಂದ್ಕೊಂಡೆ. ಹೊಸ ರೆಸಿಪಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದ ತಕ್ಷಣ ಫಸ್ಟ್ ಕಣ್ಣು ಕಾಣಿಸಿದ್ದು ಬನ್ನು. ನಮ್ಮ ಮಾವ ಅವರು ಮನೆಗೆ ಅಂತ ಹೇಳಿ ಬನ್ ತಂದಿದ್ರು ಕಾಫಿಗೆ ಅಂತ. ಯೂಶ್ವಲಿ ನಾನು ಸ್ವಲ್ಪ ಬನ್ನು ಬಿಸ್ಕೆಟು ಈ ಥರದ್ದೆಲ್ಲ ತಿಂತಿರ್ತೀನಿ. ಹಾಗಾಗಿ ಬನ್ನನ್ನ ಇಟ್ಕೊಂಡು ಹೊಸದಾಗಿ ನಾನು ನಿಮಗೆ ಕ್ಲಾಸಿಕ್ಕಾಗಿ ಮನೆಯಲ್ಲೇ ಎಗ್ ಹಾಕಿ ಮಾಡ್ಕೊಳ್ಳುವಂಥ ಒಂದು ಬರ್ಗರ್ನ ಮಾಡಿ ತೋರಿಸ್ತೀನಿ. ಬನ್ನಿ, ಹೇಗಿದೆ ರೆಸಿಪಿ, ಹಾಗೆ ನೀವು ಕೂಡ ನನ್ನ ಜೊತೆ ಟ್ರೈ ಮಾಡಿ. It's to yummy ಅಂತಲೇ ಹೇಳ್ಬೋದು. ಲಾಸ್ಟ್ ಟೈಮು ಅಂದರೆ ಕಾರ್ತಿಕ್ ಸೋಮವಾರಗಳು ಸ್ಟಾರ್ಟ್ ಆಗೋಕ್ಕೆ ಮುಂಚೆ, ದೀಪಾವಳಿಗೂ ಮುಂಚೆ ನನ್ನ ಹಸ್ಬೆಂಡ್ಗೆ ಮಾಡಿಕೊಟ್ಟಿದ್ದೆ. ಬಟ್ ನಾನು ಕೂಡ ಟೇಸ್ಟ್ ನೋಡಲಿಲ್ಲ ಅವತ್ತು. ಇವತ್ತು ಮಾಡಿ ಟ್ರೈ ಮಾಡ್ತೀನಿ, ಯಾಕೆಂದರೆ ಅವತ್ತು ಹೇಳಿದ್ರು ಅವರು ತುಂಬಾ ಚೆನ್ನಾಗಿತ್ತು ಅಂತ. ಇವತ್ತು ಟ್ರೈ ಮಾಡೋಣ ಬನ್ನಿ, ಹೇಗೆ ಮಾಡ್ಬೋದು ಅಂತ ನಿಮಗೂ ತೋರಿಸ್ತೀನಿ. ಮೊದಲಿಗೆ ನಾನು ಯೂಸ್ ಮಾಡುವಂಥ ಇಂಗ್ರೀಡಿಯೆಂಟ್ಸ್ನ ನಿಮಗೆ ಹೇಳ್ತೀನಿ. ಏನಂದರೆ ಮೊದಲಿಗೆ ಬನ್ನು, ಬನ್ನನ್ನು ನಾನು ಇಲ್ಲಿ ಎರಡು ಹೋಳಾಗಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಎರಡು ಹೋಳಾಗಿ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ನಾನಿಲ್ಲಿ ನಿಮಗೆ ತೋರಿಸೋ ರೀತಿಯೇ ಟೊಮೊಟೊನ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಆನಿಯನ್ ಎರಡು ಪೀಸ್ ಸ್ಲೈಸ್ ತೊಗೊಂಡಿದ್ದೀನಿ. ಸ್ವಲ್ಪ ಗರಂ ಮಸಾಲ ಮತ್ತು ಪೆಪ್ಪರ್ ಪೌಡ್ರು, ಸಾಲ್ಟು, ಹಾಗೆ ಆಫ್ ಬಾಯ್ಲ್ಗೆ ಅಂತ ಹೇಳಿ ಆನಿಯನ್ ಮತ್ತು ಕೊತ್ತಂಬರಿ ಸೊಪ್ಪನ್ನ ಕೂಡ ಇಟ್ಕೊಂಡಿದ್ದೀನಿ. ಆಲ್ರೆಡಿ ನಾನು ನಿಮಗೆ ಆಫ್ ಬಾಯ್ಲ್ ವಿಡಿಯೋ ಕೊಟ್ಟಿದ್ದೀನಿ, ಬಟ್ ಈ ವಿಡಿಯೋದಲ್ಲೂ ಕೂಡ ನಿಮಗೆ ಆಫ್ ಬಾಯ್ಲು ಹಾಗೆ ಎಗ್ ಬರ್ಗರ್ ಎರಡೂ ಕೂಡ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಬನ್ನಿ ಸ್ಟವ್ ಹಚ್ಚೋಣ. ಮೊದಲಿಗೆ ನಾನಿಲ್ಲಿ ಸ್ಟವ್ನ ಹಚ್ತಿದ್ದೀನಿ. ಸ್ಟವ್ ಹಚ್ಚಿದ ಮೇಲೆ ಸ್ಟೀಮ್ ಅಂದರೆ ಉರಿ ಸ್ವಲ್ಪ ಸಣ್ಣದಾಗೆ ಇಟ್ಕೊಳ್ಳಿ. ಫ್ಲೇಮ್ ಸಣ್ಣದಾಗಿದ್ದರೆ ನೀಟಾಗಿ ಮಾಡ್ಕೋಬೋದು, ಯಾವುದೇ ರೀತಿಯ ಒಂದು ತಳ ಹಿಡಿಯುವಂಥದ್ದು ಇರೋದಿಲ್ಲ. ಇದರಲ್ಲಿರುವಂಥ ನೀರಿದ್ದರೆ ಹೋಗಬೇಕು, ಅಥವಾ ಎಣ್ಣೆ ಇದ್ರೂ ಬಿಸಿ ಆಗಬೇಕು ಅಂತಲೇ ಹೇಳ್ಬೋದು. ನಾನು ತೊಳೆದಿರುವಂಥ ಪ್ಯಾನ್ನ ಇಟ್ಕೊಂಡಿದ್ದೀನಿ. ಪ್ರತಿ ಅಡುಗೆ ಮಾಡಬೇಕಾದ್ರೂ ಕೂಡ ಶುಚಿ ಜೊತೆಗೆ ರುಚಿ ಎರಡೂ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಪಾತ್ರೆಗಳನ್ನ ತೊಳೆದು ಮತ್ತೆ ಅಡುಗೆ ಮಾಡೋದ್ರಿಂದ ಯಾವುದೇ ರೀತಿಯ ಒಂದು ಇನ್ಫೆಕ್ಷನ್ಸು ಅಥವಾ ಮತ್ತೊಂದು ಹುಳಗಳು ಹರಿದಾಡಿರೋದು ಇದೆಲ್ಲ ಆಗೋದಿಲ್ಲ ಅಂತ ಹೇಳಿ ಪಾತ್ರೆನ ಅಡುಗೆ ಮಾಡಬೇಕಾದ್ರೆ ತೊಳೆದು ಬಳಸೋದು ಇದು ನಮ್ಮ ಮನೆಯ ಒಂದು ಸ್ಟೈಲು. ನಿಮಗೇನಾದರೂ ಇಷ್ಟ ಆಗಿತ್ತು ಅಂದರೆ ನೀವು ಕೂಡ ಇದೇ ರೀತಿ ಮಾಡ್ತಾ ಹೋಗಿ, ಆವಾಗ ನಿಮಗೂ ಸ್ವಲ್ಪ ಹೈಜೀನ್ ಮೇಂಟೈನ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಪ್ಯಾನ್ ಕಾದಿದೆ. ನೆಕ್ಸ್ಟು ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಆಯಿಲ್ನ ಹಾಕೋತಿದ್ದೀನಿ. ನಮ್ಮದು ಚಿಕ್ಕ ಸ್ಪೂನ್ ಇರೋದ್ರಿಂದ ಎರಡು ಸ್ಪೂನ್ ಆಗುತ್ತೆ. ನಾರ್ಮಲ್ ಟೀ ಸ್ಪೂನ್ ಆದರೆ ನೀವು ಒಂದು ಸ್ಪೂನಷ್ಟು ತೊಗೊಂಡ್ರೆ ಸಾಕು. ಇವಾಗ ಎಣ್ಣೆ ಸ್ವಲ್ಪ ಕಾದಿದೆ. ನಾನಿಲ್ಲಿ ನೋಡ್ತಾ ಇದ್ದೀರಲ್ಲ, ಎಗ್ನ ನೀಟಾಗಿ ಇದಕ್ಕೆ ಹಾಕೋತಾ ಇದ್ದೀನಿ.
ಎಷ್ಟು ನೀಟಾಗಿ ಎಣ್ಣೆ ಒಳಗಡೆ ಇಷ್ಟು ನೀಟಾಗಿ ಹಾಕ್ಕೋಬೇಕು. ಎಲ್ಲೂ ಕೂಡ ಆ ಯೆಲ್ಲೋ ಕಲರ್ ಏನಿರುತ್ತೆ ಅದು ಪೀಸ್ ಪೀಸ್ ಆಗದೆ ಇರೋ ರೀತಿ ನೋಡ್ಕೊಳ್ಳಿ. ಆವಾಗ ಅಡುಗೆ ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಮ ಆಫ್ ಬಾಯ್ಲ್ ಆಗಿರ್ಬೋದು, ಬರ್ಗರ್ಗೆ ಮಾಡುವಂಥ ಒಂದು ಡಿಶ್ ಆಗಿರ್ಬೋದು. ರುಚಿಗೆ ಸ್ವಲ್ಪ ಪಿಂಚ್ ಆಫ್ ಸಾಲ್ಟ್ ಸಾಕು, ಮೊಟ್ಟೆಗೆ ಹೆಚ್ಚಿನ ಸಾಲ್ಟ್ ಅವಶ್ಯಕತೆ ಕೂಡ ಇರೋದಿಲ್ಲ. ಹಾಗೆಯೇ ಸ್ವಲ್ಪ ಗರಂ ಮಸಾಲ, ನಿಮಗೆ ಸ್ಪೈಸಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ವಿಂಟರ್ ಸೀಸನ್ ಇರೋದ್ರಿಂದ ಸ್ವಲ್ಪ ಸ್ಪೈಸಿನೆಸ್ ಬೇಕು ಅಂತ ಹೇಳಿ ನಾನು ಹಾಕ್ಕೊಂಡೆ. ಹಾಗೆಯೇ ಪೆಪ್ಪರ್ ಪೌಡ್ರು ಸ್ವಲ್ಪ ಪಿಂಚ್ ಆಫ್ ಪೆಪ್ಪರ್ ಪೌಡ್ರು ಕೂಡ ಹಾಕ್ಕೋತಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಸ್ವಲ್ಪ ಆನಿಯನ್ನ ಕೂಡ ಸೇರಿಸ್ತಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಿದ್ದೀನಿ. ಈರುಳ್ಳಿ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋತಿದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಚಟಪಟ ಚಟಪಟ ಅಂತ ಸಿಡಿತಾ ಇದೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆನ ನಾನು ಸುತ್ತ ಕೂಡ ಈ ರೀತಿ ಹಾಕೋತಾ ಇದ್ದೀನಿ. ಈಗ ಇದ್ರ ಜೊತೆಗೆ ನಾನು ನೀಟಾಗಿ ಇದನ್ನು ಹೇಗೆ ಎತ್ಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ. ನೀಟಾಗಿ ಈ ರೀತಿ ಈ ರೀತಿ ಮಾಡಿ ಶಿಫ್ಟ್ ಮಾಡ್ಕೋಬೇಕು ಪ್ಲೇಟ್ಗೆ. ಎಷ್ಟು ಚೆನ್ನಾಗಿ ಶಿಫ್ಟ್ ಮಾಡ್ಬೋದು ಗೊತ್ತಾ? ಇದು ಕೂಡ ಒಂದು ಕಲೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ರಲ್ಲ ಎಷ್ಟು ನೀಟಾಗಿ ಆಫ್ ಬಾಯ್ಲ್ ಬಂತು ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ, ಡಿಲೀಷಿಯಸ್ ಅನಿಸುತ್ತೆ. ಒಂದು ಸಲ ಟ್ರೈ ಮಾಡಿ, ಆಫ್ ಬಾಯ್ಲ್ ತುಂಬಾ ಚೆನ್ನಾಗಿರುತ್ತೆ, ತಿನ್ನಕ್ಕಂತೂ ಸಖತ್ ಮಜಾ ಕೊಡುತ್ತೆ. ನೆಕ್ಸ್ಟ್ ನಾನು ನಿಮಗೆ ಬರ್ಗರ್ ಮಾಡೋದು ಒಂದು ಮೆಥಡನ್ನು ಕೂಡ ಹೇಳ್ಕೊಡ್ತೀನಿ ಇದೇ ರೀತಿ ಮೊಟ್ಟೆನಲ್ಲಿ. ಇವಾಗ ಆಫ್ ಬಾಯ್ಲ್ ನೋಡಿದ್ರಿ ಅಲ್ಲ, ಈಗ ಬರ್ಗರು. ಬರ್ಗರ್ಗೆ ನೀವು ಆಲ್ರೆಡಿ ಪ್ಯಾನಲ್ಲಿ ಎಣ್ಣೆ ಇರೋದಕ್ಕೆ ಸ್ವಲ್ಪ ಈ ರೀತಿ ಬ್ರೆಡ್ನ ತಗೊಂಡು ಈ ರೀತಿ ನೀಟಾಗಿ ಮಿಕ್ಸಪ್ ಮಾಡ್ಕೊಳ್ಳಿ. ಇವಾಗ ನಿಮ್ಮ ಬ್ರೆಡ್ ನೋಡಿ ಎಷ್ಟು ನೀಟಾಗಿ ಫ್ರೈಡ್ ಅನ್ನೋ ರೀತಿ ಆಗಿದೆ. ಇದಾದಮೇಲೆ ಸ್ವಲ್ಪ ನಾನು ಮತ್ತೆ ಎಣ್ಣೆನ ಹಾಕ್ತಿದ್ದೀನಿ ಇಲ್ಲಿ. ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು. ನಮ್ಮ ಸ್ಪೂನಲ್ಲಿ ಎರಡು ಸ್ಪೂನು, ನಿಮಗಾದರೆ ಒಂದೇ ಸ್ಪೂನ್ ಎಣ್ಣೆ ಆದರೆ ಸಾಕು ಅಂತಲೇ ಹೇಳ್ತೀನಿ. ನಮ್ಮ ಮನೇಲಿ ಯೂಸ್ ಮಾಡುವಂಥದ್ದು ಎಣ್ಣೆಗೆ ತುಂಬ ಚಿಕ್ಕ ಸ್ಪೂನು, ಲಿಮಿಟ್ ಕಮ್ಮಿ ಮಾಡೋಣ ಅಂತ ಹೇಳಿ. ಹೆಲ್ತ್ ಇಶ್ಯೂಸು, ಎಣ್ಣೆ ಜಾಸ್ತಿ, ಕೊಲೆಸ್ಟ್ರಾಲ್ ಈ ಥರದ್ದೆಲ್ಲ ಆಗುತ್ತೆ. ಹಾಗಾಗಿ ನೆಕ್ಸ್ಟು ಮೊಟ್ಟೆ. ಅಬ್ಬಾ, ಮೊಟ್ಟೆ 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 ಹೊಡಿಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಹೊಡಿಬೇಕು. ಯಾಕೆಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದ್ರೆ ಗೋಡೆಗೆಲ್ಲ ಹಾರಿದ್ರೆ ತುಂಬ ಕಷ್ಟ ಆಗುತ್ತೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಚಟಾಪಟ ಚಟಾಪಟ ಅಂತ ಸಿಡಿತಾ ಇದೆ. ಇದ್ರ ಜೊತೆಗೆ ನಾನು ಬರ್ಗರ್ಗೆ ಆನಿಯನ್ ಮತ್ತು ಇದನ್ನು ಹಾಕೋದಿಕ್ಕೆ ಹೋಗಲ್ಲ.
ಕಾರಿಂಡರ್ ಲೀಫ್ನ, ಅಂದರೆ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿನ ನಾನಿಲ್ಲಿ ಹಾಕೋದಿಕ್ಕೆ ಹೋಗಲ್ಲ. ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿದ್ದೀನಿ, ಜೊತೆಗೆ ಒಂದು ಸ್ವಲ್ಪ ಗರಂ ಮಸಾಲೆ ಮತ್ತು ಸ್ವಲ್ಪ ಪಿಂಚ್ ಆಫ್ ಸಾಲ್ಟನ್ನ ನಾನಿಲ್ಲಿ ಆ್ಯಡ್ ಮಾಡ್ಕೋತಿದ್ದೀನಿ. ಇದು ಫ್ರೈಡ್ ಆಗಿರೋದ್ರಿಂದ ಸ್ಟವ್ನ ಆಫ್ ಮಾಡಿದ್ರೆ ಇದು ಹಾಗೆ ಬಿಸಿ ಇರುತ್ತೆ ಸ್ವಲ್ಪ. ನೋಡ್ತಾ ಇದ್ದೀರಲ್ಲ, ಮೊದಲಿಗೆ ಒಂದು ಸ್ಟೆಪ್ ಬನ್ನನ್ನು ಇಟ್ಟು ನೆಕ್ಸ್ಟು ಆನಿಯನ್. ನೀವು ಹೆಚ್ಚಾಗಿ ಆನಿಯನ್ನ ತಿಂತೀನಿ ಅಂತಂದರೆ ಜಾಸ್ತಿ ಇಟ್ಕೋಬೋದು, ಇಲ್ಲ ಆನಿಯನ್ ಕಮ್ಮಿ ಇಟ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ. ಯಾಕೆಂದರೆ ಆನಿಯನ್ ಜಾಸ್ತಿ ಆದರೂ ಕೂಡ ಖಾರ ಖಾರ ಹೊಡೆದ್ಬಿಡುತ್ತೆ. ಜೊತೆಗೆ ಟೊಮೊಟೊ, ಇದ್ರ ಮೇಲ್ಗಡೆ ನಾವಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿರುವಂಥ ನಮ್ಮ ಎಗ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ವೀಕ್ಷಕರೇ, ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಡಿಲೀಷಿಯಸ್ ಅನಿಸ್ತಿದೆ. ಆ ಎಗ್ಗು ಯೆಲ್ಲೋ ಕಲರ್ ಹಾಗೇ ಕೊತ ಕೊತ ಅಂತ ಕುದೀತಿದೆ, ಇನ್ನೂ ಕೂಡ ವೈಟ್ ಕಲರ್ ಫ್ರೈಡ್ ಆಗಿದೆ. ಇವಾಗ ನಾನು ಇದನ್ನು ನೀಟಾಗಿ ಇಲ್ಲಿ ಶಿಫ್ಟ್ ಮಾಡ್ಕೋತಿದ್ದೀನಿ. ವಾ, ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ. ಇದ್ರ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಈಗ ಹಾಕೋತಿದ್ದೀನಿ. ನಿಮ್ಗೇನಾದರೂ ಬೇಕು ಅಂದರೆ ನೀವು ಎಕ್ಸ್ಟ್ರಾ ಟಾಪಿಂಗ್ಸ್ ಆ್ಯಡ್ ಮಾಡ್ಕೋಬೋದು, ಅವಶ್ಯಕತೆ ಕೂಡ ಇರೋದಿಲ್ಲ. ನೆಕ್ಸ್ಟು ನಾನು ಈ ರೀತಿ ಬನ್ನನ್ನು ಕ್ಲೋಸ್ ಮಾಡ್ಕೋತೀನಿ. ನಮ್ಮ ಈ ಬರ್ಗರ್ಗೆ ಲಾಸ್ಟ್ ಟಚ್ ಅಂದರೆ ಟೂತ್ ಪಿಕ್ಕು. ಟೂತ್ ಪಿಕ್ನ ನೀಟಾಗಿ ಈ ರೀತಿ ಮಾಡಿಕೊಂಡ್ರೆ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ನಮ್ಮ ಬರ್ಗರು. ವರೆ ವಾ, ಸೂಪರ್ ಡಿಲಿಷಿಯಸ್ ಅನಿಸ್ತಿದೆ ಅಲ್ಲ. ನಿಮಗೂ ಏನಾದರೂ ನಮ್ಮ ಬರ್ಗರ್ ಇಷ್ಟ ಆಗಿತ್ತು ಅಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಆಫ್ ಬಾಯ್ಲ್ ಮತ್ತು ಬರ್ಗರು. ನನ್ನ ಇವತ್ತಿನ lunch half boil egg burger ಮತ್ತು ವಾಂಗಿಬಾತ್ ರೈಸ್. ನಿಮ್ಮ ಮುಂದೆನೇ ನಾನೊಂದ್ಸಲ ಟ್ರೈ ಮಾಡ್ತಿದ್ದೀನಿ. ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದು ಆಫ್ ಬಾಯ್ಲು. ಒಂದೇ ಸಲ ಬಾಯಿಗಿಟ್ಕೊಂಡ್ರೆ ಸಖತ್ ಅಂದರೆ ಸಖತ್ ಮಜಾ ಕೊಡುತ್ತೆ. ನಿಜ ತೋರಿಸ್ತೀನಿ, ನೋಡ್ತಾ ಇದ್ರಲ್ಲ ಆಫ್ ಬಾಯ್ಲ್ ಒಂದೇ ಸಲ. ಹ್ಮ್ ಸಖತ್ತಾಗಿತ್ತು. ಆಫ್ ಬಾಯ್ಲ್ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಹಾಗೆಯೇ ಎಗ್ ಬನ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮ್ಗೇನಾದರೂ ವಾಂಗಿಬಾತ್ ಗೊಜ್ಜಿನ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ ವಾಂಗಿಬಾತ್ ಮಾಡಿದಾಗ ನಿಜವಾಗ್ಲೂ ಗೊಜ್ಜು ಹೇಗೆ ಮಾಡ್ಕೊಳ್ಳೋದು ಅಂತ ರೆಸಿಪಿನ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೀವು ಕೂಡ ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ ಖುಷಿ ಪಡಿ. ಈ ವಿಂಟರ್ನಲ್ಲಿ ಎಂಜಾಯ್.